ನಮಸ್ಕಾರ ವೀಕ್ಷಕರೇ, ಬಿಲಿಯನರ್ Babu ಮಾಡೋಂಥ ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾನು ವಿಶೇಷವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಏನು ಅಂದರೆ, ಯಾರೆಲ್ಲ ಇನ್ನು ಸರ್ಪದೋಷ ಪರಿಹಾರ ಇದೆ ಅಥವಾ ಸಂತಾನ ಪ್ರಾಪ್ತಿಗೋಸ್ಕರ ಕಾಯ್ತಾ ಇದ್ದೀರೋ ಅವ್ರಿಗೆ ಇದು ವಿಶೇಷವಾದ ವಿಡಿಯೋ. ವೀಕ್ಷಕರೇ, ಇದನ್ನು ಆರುನೂರು ವರ್ಷದ ಹಿಂದೆ ಸ್ಥಾಪನೆ ಆದಂಥ ದೇವಸ್ಥಾನ. ಸಂಡೂರು ರಾಜವಂಶಸ್ಥ ಘೋರ್ಪಡೆಯವರು ಸ್ಥಾಪನೆ ಮಾಡಿದಂಥ ದೇವಸ್ಥಾನ. ಇದರ ಇತಿಹಾಸ ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ. ಇದು ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಎಸ್ ಎಸ್ ಘಾಟಿಯಲ್ಲಿರೋದು. ಸ್ನೇಹಿತರೆ, ಘಾಟಿ ಅನ್ನೋ ಒಂದು ಪದ ಏನಿದೆ ಅದು ಸಂಸ್ಕೃತ ಪದ. ಘಾಟಿ ಬಂದು ಸಂಸ್ಕೃತ ಪದ ಆಗಿರೋದ್ರಿಂದ ಘಾಟಿ ಕನ್ನಡದಲ್ಲಿ ಘಾಟಿ ಅಂದರೆ ಮಡಕೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಇರೋಂಥ ಸರ್ಪ ಮಡಕೆ ರೂಪದಲ್ಲಿರೋದ್ರಿಂದ ಇದನ್ನು ಮಡಕೆ ರೂಪದಲ್ಲಿ ಪೂಜೆ ಮಾಡ್ತಾರೆ. ಇರೋದು ಇದು ಆಕಾರದಲ್ಲಿ, ಮಡಕೆ ಆಕಾರದಲ್ಲಿ ಇದೆ. ಇದನ್ನು ಪೂಜೆ ಮಾಡೋದು. ಸ್ನೇಹಿತರೆ, ಇಲ್ಲಿ ಯಾರೆಲ್ಲ ನಮ್ಮ ವೀಕ್ಷಕರಿದ್ದೀರೋ ಇವರಿಗೆ ಇದರ ದೇವಸ್ಥಾನದ ಬಗ್ಗೆ ಇತಿಹಾಸ ತಿಳ್ಸ್ಕೊಂಡು ಕೊಡ್ತೀನಿ ವೀಕ್ಷಕರೇ. ಹೀಗಾಗಿ ನೀವು ಇಲ್ಲಿ ನೋಡ್ಬೋದು, ಸುಮಾರು ಎಲ್ಲ ಫ್ರೂಟ್ಸ್ ಎಲ್ಲ ಅಂಗಡಿಗಳೆಲ್ಲ ಕಾಣ್ಬೋದು. ಪೂಜೆ ಸಾಮಗ್ರಿಗಳೆಲ್ಲ ಇಲ್ಲೇ ದೇವಸ್ಥಾನದ ಮುಂದೆ ಸಿಗುತ್ತೆ ನಿಮಗೆಲ್ಲ. ಪರಿಹಾರ ಅದೆಲ್ಲ ಚಾರ್ಜ್ ಮಾಡ್ತಾರೆ, ಸರ್ಪ ದೋಷಕ್ಕೆ ಪರಿಹಾರ ಮಾಡ್ತಾರೆ. ನೀವು ನೋಡ್ಬೋದು, ಇದೇ ದೇವಸ್ಥಾನ. ಇಲ್ಲಿ ಪ್ರಮುಖವಾಗಿ ಇದರ ಇತಿಹಾಸ ಹೇಳೋದಾದರೆ ನಿಮಗೆ ವೀಕ್ಷಕರೇ, ಆರುನೂರು ವರ್ಷದ ಹಿಂದೆ ಸ್ಥಾಪನೆ ಆದಂತಹ ದೇವಸ್ಥಾನ. ಇದ್ರ ಇಲ್ಲಿ ಎರಡು ದೇವರುಗಳು ಪ್ರಮುಖವಾಗಿವೆ. ಒಂದು ಬಂದು ಸುಬ್ರಹ್ಮಣ್ಯ ಸ್ವಾಮಿ, ಇನ್ನೊಂದು ನರಸಿಂಹಸ್ವಾಮಿ. ವೀಕ್ಷಕರೇ, ನೀವೇನೆಲ್ಲ ವೀಕ್ಷಣೆ ಮಾಡ್ತೀರಂಥ ವೀಕ್ಷಕರು, ಇಲ್ಲಿ ನರಸಿಂಹಸ್ವಾಮಿ ಪಶ್ಚಿಮಕ್ಕೆ ಮುಖ ಮಾಡಿದರೆ ಸುಬ್ರಹ್ಮಣ್ಯ ಸ್ವಾಮಿ ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ಹೀಗಾಗಿ ಇನ್ನು ಹೇಳೋದಾದರೆ ಮುಂದೆ ನೋಡಿ, ಇಲ್ಲೆಲ್ಲ ನೀವೆಲ್ಲ ನೋಡ್ಬೋದು. ಇದೆಲ್ಲ ಅಂಗಡಿಗಳಿದೆ, ತೆಂಗಿನಕಾಯಿ ಎಲ್ಲ ಪೂಜೆ ಸಾಮಗ್ರಿಗಳೆಲ್ಲ ಇಲ್ಲೆಲ್ಲ ಸಿಗುತ್ತವೆ ತಮಗೆ. ಮತ್ತು ಇನ್ನು ಆರುನೂರು ವರ್ಷಗಳ ಹಿಂದೆ ಘೋರ್ಪಡೆ ರಾಜರ ಕನಸಿನಲ್ಲಿ ಹೋಗಿ ಇಲ್ಲಿ ಸ್ಥಾಪನೆ ಮಾಡಿ ಅಂತ ಹೇಳಿದಾಗ ಅವರು ಇಲ್ಲಿ ಮಾಡಿದ್ದಾರೆ ಸ್ಥಾಪನೆನ. ಆರುನೂರು ವರ್ಷಗಳ ಹಿಂದೆ ಮಾಡಿದಂಥ ದೇವಸ್ಥಾನ ಇದು. ಇಲ್ಲಿರೋ ಅಂಥ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನರಸಿಂಹಸ್ವಾಮಿ ಆಗಿರ್ಬೋದು, ಇವು ಸ್ವಯಂಭೂ ಭೂಮಿಯಲ್ಲಿ ತಾನೇ ಉದ್ಭವ ಆಗಿರೋಂತಹ ಉದ್ಭವ ಆಗಿದ್ದಾವೆ ಅಂತ ಹೇಳ್ತಾರೆ ವೀಕ್ಷಕರೇ. ಹೀಗಾಗಿ ಇವನ್ನ ಸ್ವಯಂಭೂ ಅಂತ, ಭೂಮಿಯಲ್ಲಿ ಸದ್ಯಕ್ಕೆ ಉದ್ಭವ ಅವು ಉದ್ಭವ ಆಗಿರೋದ್ರಿಂದ ಸ್ವಯಂಭೂ ಅಂತ ಹೇಳ್ತಾರೆ ವೀಕ್ಷಕರೇ. ನೋಡ್ಬೋದು ನೀವು ಇಲ್ಲೆಲ್ಲ ಸಾವಿರಾರು ನಾಗರ ಕಲ್ಲುಗಳಿದೆ ವೀಕ್ಷಕರೇ. ಇನ್ನು ಮುಂದೆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇನ್ನು ಅಲ್ಲಿ ಹಿಂದೆಗಡೆ ಇದೆ ದೇವಸ್ಥಾನದ ಬ್ಯಾಕ್ ಸೈಡು, ನೋಡ್ಬೋದು ನೀವು ಇಲ್ಲೆಲ್ಲ ನೋಡ್ಬೋದು, ಸಾವಿರಾರು ಇದೆ ಇಲ್ಲೆಲ್ಲ. ಮತ್ತು ಇದು ವೀಕ್ಷಕರೇ ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹೀಗಾಗಿ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ, ಆದರೆ ಬೆಂಗ್ ಕರ್ನಾಟಕದಾದ್ಯಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ವಿಷಯ. ಇಲ್ಲಿ ಇಷ್ಟೇ ಇಲ್ಲಿ ತುಮಕೂರು, ಇಲ್ಲಿರೋಂಥ ತುಮಕೂರವ್ರಿಗೂ ಗೊತ್ತಿಲ್ಲ ಘಾಟಿ ಸುಬ್ರಹ್ಮಣ್ಯದಲ್ಲಿ ಈ ಥರ ಸರ್ಪದೋಷಕ್ಕೆ ಪರಿಹಾರ ಇದೆ, ಸಂತಾನ ಪ್ರಾಪ್ತಿಗೋಸ್ಕರ ಫಲ ಸಿಗುತ್ತೆ ಅಂತ ವೀಕ್ಷಕರೇ. ಮತ್ತು ಮುಂದೆ ಹೇಳೋದಾದರೆ ವೀಕ್ಷಕರೇ, ಇದ್ರ ಇತಿಹಾಸ ಆರುನೂರು ವರ್ಷದ್ದು ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಆರುನೂರು ವರ್ಷಗಳ ಹಿಂದೆ ಸ್ಥಾಪನೆ ಆದಂಥ ಈ ದೇವಸ್ಥಾನ ವೀಕ್ಷಕರೇ ಸುಮಾರು ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಘಾಟಿಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ ಅಂತ ಹೇಳ್ತಾರೆ ವೀಕ್ಷಕರೇ. ಘಾಟಿ ಎಂಬುದರ ಪದದ ಅರ್ಥ ನಿಮ್ಗೆ ಇವಾಗ ಆಗಲೇ ಹೇಳಿದ್ದೀನಿ, ಮಡಕೆ. ಸಂಸ್ಕೃತದಲ್ಲಿ ಇದನ್ನು ಮಡಕೆ ಅಂತ ಹೇಳ್ತಾರೆ. ಇನ್ನು ಹೆಚ್ಚಾಗಿ ನಾನು ನಿಮಗೆ ಇಲ್ಲಿ ಹಿಂದೆಗಡೆ ನಾಗರಕಲ್ಲುಗಳು ಸ್ಥಾಪನೆ ಆಗಿದೆ. ನಾಗರಕಲ್ಲು ಸ್ಥಾಪನೆ ಯಾರೆಲ್ಲ ನಾಗದೋಷ ಇದೆಯೋ ಅವ್ರಿಗೆಲ್ಲ ಇಲ್ಲೇ ಪರಿಹಾರ. ಕರ್ನಾಟಕದಲ್ಲಿ ಮುಖ್ಯವಾಗಿ ಮಧ್ಯ ಕರ್ನಾಟಕದ ಜನರಿಗೆ ಇದು ವಿಶೇಷವಾಗಿ ನಾಗದೋಷಕ್ಕೆ ಪರಿಹಾರ ಕೇಂದ್ರ ಆಗಿದೆ ವೀಕ್ಷಕರೇ. ಇನ್ನು ಒಂದು ನಿಮಿಷ ಇಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ, ಅಲ್ಲಿ ಏನಿದೆ ಹೇಗಿದೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಇದು ದೇವಸ್ಥಾನದ ಒಂದು ಮುಂದೆಗಡೆ ದ್ವಾರದ ಬಾಗಿಲು ಮೈಸೂರು ರಾಜವಂಶಸ್ಥರಾದಂತಹ ಮೈಸೂರು ರಾಜವಂಶಸ್ಥರು ಸಹ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ರಾಜವಂಶಸ್ಥರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಥಾಪನೆ ಮಾಡಿರೋದು ಅಂತ ಹೇಳ್ತಾರೆ ವೀಕ್ಷಕರೇ. ವಿಶೇಷವಾಗಿ ಇಲ್ಲಿ ಏನು ಅಂದರೆ ವೀಕ್ಷಕರೇ, ವರ್ಷಕ್ಕೊಂದ್ಸರಿ ಷಷ್ಠಿ ಅಂತೂ ಬ್ರಹ್ಮರಥೋತ್ಸವ ನಡೆಯುತ್ತೆ. ಬ್ರಹ್ಮರಥೋತ್ಸವ ನಡೆಯೋದಲ್ಲಿ ಅದನ್ನು ಬಿಟ್ಟರೆ ಡಿಸೆಂಬರಲ್ಲಿ ಜಾನುವಾರು ಜಾತ್ರೆಗಳು ಸಹ ನಡೆಯುತ್ತೆ ವೀಕ್ಷಕರೇ. ನೀವು ನೋಡ್ಬೋದು ಇಲ್ಲಿ ಸಾವಿರಾರು ನಾಗರಕಲ್ಲುಗಳಿದೆ. ಮತ್ತು ಡಿಸೆಂಬರಲ್ಲಿ ಜಾನುವಾರು ಜಾತ್ರೆಗಳು ಸಹ ನಡೆಯುತ್ತೆ ವೀಕ್ಷಕರೇ. ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ನೋಡಿ, ಇಲ್ಲಿ ಸಾವಿರಾರು ನಾಗರಕಲ್ಲುಗಳಿದೆ. ಡಿಸೆಂಬರಲ್ಲಿ ನಡೆಯುವಂಥ ಜಾನುವಾರು ಜಾತ್ರೆಗೆ ಇಲ್ಲಿ ರಾಜ್ಯದ ಸುಮಾರು ಜಿಲ್ಲೆಗಳಿಂದ ಅಥವಾ ನೆರೆ ರಾಜ್ಯ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರದ ಕಡೆಯಿಂದ ಸಹ ರೈತರು ಬರ್ತಾರೆ ವೀಕ್ಷಕರೇ. ಮತ್ತು ಇಲ್ಲಿ ಇದ್ದಾರೆ ಗುರುಗಳು, ಹೋಗಿ ಕೇಳೋಣ ಅವ್ರನ್ನ, ನಾಗದೋಷ ಪರಿಹಾರ ಏನು ಮಾಡ್ತಾರೆ ಅಂತ ಸ್ವಲ್ಪ ಮಾಹಿತಿ ಕೊಡ್ಬೇಕಾ? ಹೌದ್ರಾ? ಅವರು ಗುರುಗಳೇನೋ ಬ್ಯುಸಿಯಲ್ಲಿದ್ದಾರೆ, ಸ್ವಲ್ಪ ಪೂಜೆ ಕೆಲಸದಲ್ಲಿ, ಅವರೇನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ನೋಡ್ಬೋದು ನೀವು ಇಲ್ಲೆಲ್ಲ ಎಷ್ಟೋ ಸಾವಿರಾರು ನಾಗರಕಲ್ಲುಗಳನ್ನ ಸ್ಥಾಪನೆ ಆಗಿದೆ. ಇಲ್ಲಿ ಒಂದು ದೊಡ್ಡ ನಾಗರಕಲ್ಲಿದೆ ನೋಡಿ ವೀಕ್ಷಕರೇ. ನೀವು ಇನ್ನೂ ಯಾರೆಲ್ಲ ನಾಗದೋಷ ಪರಿಹಾರ ಮಾಡಿಸ್ಕೊಬೇಕು ಅಂತ ಇದ್ದೀರೋ ಅಥವಾ ಇನ್ನು ಯಾ ಯಾರೆಲ್ಲ ಸಂತಾನ ಪ್ರಾಪ್ತಿಗೋಸ್ಕರ ಕಾಯ್ತಾ ಇದ್ದೀರೋ ಅವರೆಲ್ಲ ಬಂದು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನರಸಿಂಹಸ್ವಾಮಿಯ ಆಶೀರ್ವಾದ ಪಡೆದು ನಿಮಗೆ ಫಲ ಪುಣ್ಯ ಫಲಗಳು ಸಿಗುತ್ತವೆ ವೀಕ್ಷಕರೇ. ನಾನು ಇನ್ನೂ ಹೊಸಬ ಆಗಿರೋದ್ರಿಂದ ನನಗೂ ಅಷ್ಟೊಂದು ಎಲ್ಲ ಜಾಗದ ಬಗ್ಗೆ ಎಲ್ಲ ಪ್ರತಿಯೊಂದು ತಿಳ್ಕೊಂಡಿದ್ದೀನಿ. ಬಟ್ ನಿಮಗೆ ಹೇಳೋದು ರೀತಿ ನೀತಿ ಸ್ವಲ್ಪ ಹಂಗೆ ಹಿಂಗೆ ಆಗ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ನಾ ದೇವಸ್ಥಾನದೊಳಗಡೆ ಪ್ರಸಾದ ಇರುತ್ತೆ. ಮತ್ತು ಮಧ್ಯಾಹ್ನ ಹನ್ನೆರಡೂವರೆಗೆ ವಿಶೇಷ ಪೂಜೆ. ಮತ್ತು ಇನ್ನು ಮುಂದೆ ಹೇಳೋದಾದರೆ ಇದು ಸುಮಾರು ಯಾವುದು ತತ್ಪುರುಷಾಯ ವಿದ್ಮಹೇ ಸಹ ಪ್ರಾಣಾಪಾಯ ಧೀಮಹೇ ತನ್ನು ನಾಗವೇಂದ್ರ ಪ್ರಚೋದಯತ್ ಅಂತ ಬರೆದಿದೆ. ನೋಡ್ಬೋದು ನೀವು ಇಲ್ಲಿ ದೇವಸ್ಥಾನ ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ ನೋಡಿ, ಇಲ್ಲಿ ಇದು ಒಂದು ಯಾವುದೋ ದೊಡ್ಡ ನಾಗರಕಲ್ಲಿದೆ.
ನೋಡ್ಬೋದು. ಮತ್ತು ಇನ್ನು ಇಲ್ಲಿ ದೇವಸ್ಥಾನದ ಏನೋ ಕೆಲಸ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಏನೋ ಮೆಟ್ಟಲುಗಳು ವಿಶೇಷವಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಮತ್ತು ಕಸ ಬಂದಂಥ ಭಕ್ತಾದಿಗಳೇನಿದ್ದಾರೆ ಅವರು ಕಸ ಎಲ್ಲಂದ್ರಲ್ಲೇ ಬಿಸಾಕ್ತಾರೆ, ನೀರು ಕುಡ್ದಿರೋ ಬಾಟ್ಲುಗಳು ಎಲ್ಲಂದ್ರಲ್ಲೇ ಬಿಸಾಕ್ತಾರೆ. ಹೀಗಾಗಿ ಅವ್ರಿಗೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳಿ ಅವರು ಅಲ್ಲಿ ಒಂದು ಡಸ್ಟ್ಬಿನ್ ಇಟ್ಟಿದ್ದಾರೆ. ದಯವಿಟ್ಟು ಯಾರು ಬಂದಂತಹ ಭಕ್ತಾದಿಗಳು ಅಲ್ಲಿ ನೀರು ಕುಡ್ದು ಬಾಟ್ಲು ಬಿಸಾಕೋದು ಈ ಥರ ಎಲ್ಲ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ, ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ ವೀಕ್ಷಕರೇ. ಇನ್ನು ಏನೆಲ್ಲ ಇದೆ ಇದೇ ಥರ ನೂರಾರು ಸಾವಿರಾರು ನಾನು ನಿಮಗೆ ದೇವಸ್ಥಾನ ಆಗಿರ್ಬೋದು, ಒಳ್ಳೊಳ್ಳೆ ಪವಿತ್ರವಾದ ಜಾಗಗಳನ್ನು ದರ್ಶನ ಮಾಡ್ತೀನಿ ವೀಕ್ಷಕರೇ. ಇನ್ನೂ ಯಾರೆಲ್ಲ ಬಿಲಿಯನರ್ ಬಾಬು ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಧನ್ಯವಾದಗಳು.